ಉತ್ತರಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರಿನ ಗುಡ್ಡ ಕುಸಿತಕ್ಕೆ IRB ಅವರ ಕಳಪೆ ಕಾಮಗಾರಿಯೇ ಕಾರಣ ಅಂತ ಅಲ್ಲಿನ ಜನರು eedina.com ಮೂಲಕ ಆರೋಪ ಮಾಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿನ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಿರೋದು ಇದೇ IRB. ಹಾಗಾದ್ರೆ IRB ಅಂದ್ರೆ ಏನು, ಅದರ ಕೆಲಸ ಏನು ಅನ್ನೋದನ್ನ ಮೊದಲು ನೋಡೋಣ. IRB ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪರ್ಸ್ ಲಿಮಿಟೆಡ್ ಕಂಪನಿ. ಭಾರತದಲ್ಲಿ ಪ್ರಮುಖ ರಸ್ತೆ ನಿರ್ಮಾಣ ಸಂಸ್ಥೆಯಾಗಿದ್ದು ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿ, ಎಕ್ಸ್ಪ್ರೆಸ್ ವೇಗಳು, ಫ್ಲೈಓವರ್ಗಳನ್ನ ಅಭಿವೃದ್ಧಿಪಡಿಸುತ್ತದೆ. ಈ ಹಿಂದೆಯೂ ಕೂಡ ಇಂತಹದ್ದೇ ಒಂದು ಘಟನೆ ನಡೆದಿತ್ತು. ಕಳೆದ ಒಂದು ವರ್ಷದಿಂದ ಸಚಿವ ಮಂಕಾಳೆ ವೈದ್ಯ ಅವರು IRB company ನಡೆಸುತ್ತಿರುವ ಅವೈಜ್ಞಾನಿಕ ಕಾಮಗಾರಿಯ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವಂತೆ ಅಧಿಕಾರಿಗಳಿಗೆ ಹೇಳುತ್ತಲೇ ಬಂದಿದ್ರು. ಆದರೆ ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಕೇಂದ್ರ ಸಚಿವ ಗಡ್ಕರಿ ಪಾಲುದಾರಿಕೆಯ ಕಂಪನಿ IRB ಇದು ಕೇಂದ್ರ ಸರ್ಕಾರದ ಪ್ರಾಜೆಕ್ಟ್ ಅನ್ನು ಉಡಾಫೆ ತೋರಿಸುತ್ತಲೇ ಬರ್ತಿತ್ತು. ಈ ಹಿಂದೆ ಕಾರವಾರದಲ್ಲಿ ಅಪಾಯದ ಮುನ್ಸೂಚನೆಯನ್ನ ಅರಿತ ಸಚಿವ ಮಂಕಾಳು ವೈದ್ಯರು ಅಂಡರ್ ಪಾಸಿಂಗ್ ಟನಲ್ ಬಂದ್ ಮಾಡಿಸಿದ್ರು. ಆದ್ರೆ ಅದೇ ರಾಷ್ಟ್ರೀಯ ಹೆದ್ದಾರಿ ಮತ್ತು IRB company ಸ್ಪರ್ಧೆಗೆ ಬಿದ್ದವರಂತೆ ಒತ್ತಡ ಹಾಕಿ ಟನಲ್ ಅನ್ನ ಓಪನ್ ಮಾಡಿಸಿದ್ರು. ಓಪನ್ ಆದ ಕೆಲವೇ ದಿನಗಳ ನಂತರ ಟನಲ್ನಲ್ಲಿ ಬಂಡೆ ಕುಸಿದು ಬಿದ್ದಿತ್ತು. ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿರಲಿಲ್ಲ. ಅದೇ ರೀತಿ ಈಗ ಶಿರೂರಿನಲ್ಲೂ ಕೂಡ ಇದೇ IRB ಅವರ ಕಳಪೆ ಕಾಮಗಾರಿಯೇ ಕಾರಣ ಅನ್ನೋ ಮಾತುಗಳು ಕೂಡ ಜನವಲಯದಲ್ಲಿ ಕೇಳಿ ಬಂದಿರೋದು ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗಾಗಿ ಗುಡ್ಡವನ್ನ ಕತ್ತರಿಸಿದೆ, ಇದರಿಂದ ಗುಡ್ಡ ಕುಸಿದಿರೋದು ಅಂತ ತಜ್ಞರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ eedina.com ತಂಡ ಡೀಟೇಲ್ ಆಗಿ IRB ಬಗ್ಗೆ ವಿಷಯಗಳನ್ನ ಸಂಗ್ರಹ ಮಾಡೋಕೆ ಶಿರೂರು ಭಾಗದಲ್ಲಿ ಯಾರಿಗೆಲ್ಲ ತೊಂದರೆ ಆಗಿದೆ ಅನ್ನೋದನ್ನ ಪತ್ತೆ ಹಚ್ಚಲೇಬೇಕು ಅನ್ನೋ ಉದ್ದೇಶದಿಂದ IRB operation ಅನ್ನೋ ಹೆಸರನ್ನ ಇಟ್ಕೊಂಡು ಶಿರೂರಿನ ಸುತ್ತಮುತ್ತಲ ಜನರನ್ನ ಮಾತನಾಡಿಸೋಕೆ ಶುರು ಮಾಡಿದೆವು. ಅವರ ಮನೆಯೊಳಗೆ ಹೋಗಿ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ನಮ್ಮ ಕ್ಯಾಮೆರಾದಲ್ಲಿ ರೆಕಾರ್ಡ್ ಮಾಡಿದಾಗ ನಮಗೆ ಸಿಕ್ಕ ಚಿತ್ರಣ ಈ ರೀತಿ ಇದೆ.
ನಮಸ್ಕಾರ. ಈಗಾಗಲೇ ನಾವು ಉತ್ತರಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಗ್ರಾಮದಲ್ಲಿದ್ದೇವೆ. ಇಲ್ಲಿ ಏನು ಲ್ಯಾಂಡ್ ಸ್ಲೈಡ್ ಆಗಿದೆ, ಅಲ್ಲಿಂದ ಸ್ವಲ್ಪ ದೂರದಲ್ಲಷ್ಟೇ ಒಂದು ಸಣ್ಣ ಊರಲ್ಲಿರೋದು ನಾವು. ಬಟ್ ಇಲ್ಲಿ IRBಯ ಕಾಮಗಾರಿ ನಡೆಯುವಂಥ ಸಮಯದಲ್ಲಿ ಅವರು ಬಾಂಬ್ ಬ್ಲಾಸ್ಟ್ ಮಾಡೋದ್ರಿಂದ ಒಂದಿಷ್ಟು ಮನೆಗಳಿಗೆ ಹಾನಿಯಾಗಿದೆ. ಅದರಿಂದ ಮನೆ ಬಿರುಕು ಬಿಟ್ಟಿದೆ, ಮನೆಗಳ ಮೇಲೆ ದೊಡ್ಡ ದೊಡ್ಡ ಕಲ್ಲುಗಳು ಬಿದ್ದು ಮನೆ ಕೂಡ ಜಖಮ್ ಆಗಿದೆ ಅನ್ನೋ ಆರೋಪಗಳು ಬಂದಿದೆ. ಬನ್ನಿ, ಒಬ್ಬೊಬ್ಬರನ್ನೇ ಊರಿನವರನ್ನ ಮಾತಾಡಿಸ್ತಾ ಹೋಗೋಣ. ಈಗ IRB ಅವರು ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ, ಅದರಿಂದ ಮನೆಗಳೆಲ್ಲ ಬಿರುಕು ಬಿಡುತ್ತೆ ಅಂತ ಒಂದು ಆರೋಪ ಉಂಟು.
ಬಿರುಕು ಬಿಡುತ್ತೆ. ಆರೋಪ ಉಂಟು, ಹೌದು ಹೌದು.
ಆ ಮೊದಲ ಕಡೆ ನಾವು ಮನೆಗೆ ಹೋದವರು ಅವರು ಸಹ ಅದನ್ನೇ ಹೇಳಿದ್ರು.
ಅವರು ಅದೇ, ಹಾಂ, ಹೌದೌದು.
ನಿಮ್ಗೂ ಏನಾದ್ರು ಆ ರೀತಿ ಸಮಸ್ಯೆಗಳಾಗಿದೆಯಾ?
ನಮಗೂ ಸಮಸ್ಯೆ ಆಗಿದೆ. ನಮ್ಗೆ ಇದೀಗ ಇದು ತಗಡು ಸೀಟು ಎಲ್ಲ ದಡ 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 ಅಲುಗಾಡ್ತಿದೆ.
ಹಾ.
ಹಾಂ, ಯಾವ ಒಂದೇ ಸಲ ಇದು ಹೊಡೆಸ್ತಾರೆ ಬಾಂಬನ್ನು. ಅದು ಅವರು ಯಾವುದೇ ಕಡೆಗೆ ನಮ್ಗೆ ಸೂಚನೆ ಕೊಡ್ತಾ ಇಲ್ಲ,
ನಿಮ್ಗಂದ್ರೆ ಮೊದಲೇ ಇನ್ಫಾರ್ಮು ಮಾಡಿರುವುದಿಲ್ಲ ಅವರು.
ಇನ್ಫಾರ್ಮ್ ಮಾಡೋದಿಲ್ಲ. ಇವು ಸಹ ಸೈರಾನ್ ಮಾಡ್ತಾ ಹೋಗ್ತಾ ಇರ್ತಾರೆ.
ಹ್ಮ್
ನಾವು ಒಮ್ಮೆ ಜನ ಎಲ್ಲ ಸೇರಿ ಅಲ್ಲಿ ಹೋಗಿ ಎಲ್ಲ ಸ್ಟ್ರೈಕ್ ಮಾಡಿದಾಗ ಪೊಲೀಸವರು ಬಂದು ನಮ್ಗೆ ಎತ್ತಂಗಡಿ ಮಾಡಿ ನಮ್ಮ ನಂತರ ಬ್ಲಾಸ್ಟ್ ಮಾಡಿಸ್ತಾರೆ.
ಹ್ಮ್ ಸರ್, ಈಗ ಇಲ್ಲಿನ MP MLAಗಳು ಯಾರು ಸಹ ಏನು ಮಾಡ್ತಾ ಇಲ್ಲ.
ಯಾರು ಇದು ಮಾಡ್ತಿಲ್ಲ. ಅದು IRB madam ಅವ್ರದ್ದು ನಮ್ಮ ಗಡ್ಕರಿ ಇಲ್ಲ, ಅವರು ಇದು ಸಂಬಂಧಪಟ್ಟಂಥ ಕಂಪನಿ ಇರ್ಬೋದು, ಅದಕ್ಕಾಗಿ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಗಡ್ಕರಿ. ಹ್ಮ್ ಹ್ಮ್
ಯಾರೇ ಒಂದನ್ನು ಏನು ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆ ಕ್ರಮ ತಗೊಳ್ಳೋದಿಲ್ಲ. ಅದಕ್ಕೆ ಮೇಲಿಂದ ಒತ್ತಡ, ನಮ್ಮ ಮಾನ್ಕರ್ ಅಂತ DC ಇದ್ದಾರಲ್ಲ, ಅವರನ್ನು ಎತ್ತಂಗಡಿ ಮಾಡಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರೇನು ಕ್ರಮ ಕೊಳ್ತಾ ಇದ್ದರು, ಏನು ಕಳಪೆ ಕಾಮಗಾರಿ ಇದ್ದಲ್ಲಿ ಅವರನ್ನು ಕೆಲಸ ಮಾಡೋದು ಬೇಡ, ನಿಲ್ಲಿಸಿಡಿ ಅಂತ ಹೇಳ್ತಿದ್ದಾರೆ. ನಂತರ ಅವರನ್ನು ಎತ್ತಂಗಡಿ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಇದು ಅವ್ರಿಗೆ ಕೇಂದ್ರದಿಂದ ಏನೋ ಒತ್ತಡ ಇದೆ ಅವರಿಗೆ, ಗಡ್ಕರಿ ಅವ್ರದ್ದು, ಅವರು ಸಾರಿಗೆ ಮಿನಿಸ್ಟರ್ ಅಲ್ಲ ಅವರಿಂದ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಮ್ಗೆ ಈಗ ಈ ನಮೂನೆ ತೊಂದರೆ ಆಗ್ತಾ ಇದೆ.
ಹ್ಮ್
ಈಗೇನು ಕಾಮಗಾರಿಯನ್ನು ನಾವು ಸ್ಟಾರ್ಟ್ ಮಾಡಲಿಕ್ಕೆ ಕೊಡೋದಿಲ್ಲ ಇನ್ನು.
ಹ್ಮ್
ಹೀಗಾದ ಸರಿಯಾದ ಕ್ರಮ ತಗೊಳ್ಳೋದು, ಗುಡ್ಡವನ್ನು ಕಟಿಂಗ್ ಮಾಡಿದ ಹೊರತು ಕಾಮಗಾರಿಯನ್ನು ಮಾಡಲಿಕ್ಕೆ ಕೊಡೋದಿಲ್ಲ.
ಈಗ ಈ ರೀತಿ ಎಲ್ಲ ಬಿರುಕು ಬಿಟ್ಟಿದ್ದಕ್ಕೆ ನಿಮ್ಗೆ ಪರಿಹಾರ ಏನಾದ್ರು ಕೊಟ್ಟಿದ್ದಾರಾ?
ನಮಗಿಲ್ಲ ಪರಿಹಾರ ಬರಲಿ, ನಾವು ಎಷ್ಟು ಜನಕ್ಕಂತ ಕೊಡಬೇಕು ಪರಿಹಾರ ಅಂತ ಕೇಳ್ತಾರೆ ಅವರು.
ಹಾ.
ನಿಮ್ಮಲ್ಲಿ ಒಂದು ಸ್ವಲ್ಪ ಜನಕ್ಕೆ ಕೊಟ್ಟೆ ಬಂದ್ ಮಾಡಿದ್ದಾರೆ.
ಹ್ಮ್
ಮತ್ತು ನಾವು ಕೇಳಲಿಕ್ಕೆ ಹೋದಾಗ ನಿಮ್ಮಲ್ಲಿ ಎಲ್ಲ ಪರಿಹಾರ ಆಗಿದೆ, ಮತ್ತು ಪರಿಹಾರ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಚೆಕ್ ಒಂದು 10,000 5,000 ಅವರು ಕೊಟ್ಟು ಬಂದ್ ಮಾಡಿಬಿಡ್ತಾರೆ ಅವರು.
ಕೊಡ್ತಾರೆ. Same problem.
ಮತ್ತು ಸೇಮ್ ಅದೇ ಸಮಸ್ಯೆಯನ್ನು ತಂದು ಹೊಡಿತಾ ಇದ್ದಾರೆ, ಮತ್ತೆ ಕೊಡೋದಿಲ್ಲ.
ಹ್ಮ್
ಒಂದು ಸಲ ಕೊಟ್ಟಾದ್ಮೇಲೆ ಮತ್ತು ನಿಮ್ಗೆ ಪರಿಹಾರ ಕೊಟ್ಟಾಗಿದೆ, ಮತ್ತು ನಿಮ್ಗೆ ಯಾವುದೇ ಪರಿಹಾರ ಇಲ್ಲ, ನೀವು ಜೀವ ಬೇಕಾದರೆ ಹೋಗಿ ಬದಿಗೆ ಅಂತ ಹೇಳ್ತಾರೆ.
ಹ್ಮ್ ನೀವು ಅದಕ್ಕೆ ಈಗ ಬಿರುಕು ಬಿಟ್ಟಿದ್ದನ್ನು ಮತ್ತೆ ಸರಿ ಮಾಡ್ದೇನೆ ಸುಮ್ಮನೆ ಇದ್ದೀರಿ.
ಹಾಂ, ಸುಮ್ಮನೆ ಇದ್ದೀವಿ ನಾವು ಏನೂ ಕ್ರಮ ತಗೊಳ್ದಲ್ಲ.
ಹ್ಮ್ ಹ್ಮ್
ಈ ರೋಡ್ ಕಾರ್ಯ ಇದು ಮುಗಿದ ಹೊರತು ನಾವು ಯಾವುದೇ ಕ್ರಮವನ್ನು ತಗೊಳ್ತಾ ಇಲ್ಲ.
ಹ್ಮ್
ಇದು ಆ್ಯಕ್ಚುಲಿ IRB ಕಳಪೆ ಕಾಮಗಾರಿನೇ ಇಡೀ ಎಲ್ಲ ಕಡೆಗೂ ಬಿರುಕು ಬಿಟ್ಟಿದೆ.
ಹ್ಮ್
ಜೀವ ಹಾನಿ ಅದು ಕಟ್ಸೋರು ಯಾರು?
ಹ್ಮ್ ಹೌದು.
IRB ಅವ್ರು ಬರ್ತಾರ, ಅವ್ರು ಬರ್ತಾರ, ಗಡ್ಕೇರವ್ರು ಬರ್ತಾರ. ಇನ್ನು ಒಂದಾರು ಭೇಟಿ ಇದು ಕ್ರಮ ಕೊಳಕ್ ಬಂದಿದ್ರ ಇಲ್ಲ. ನಮ್ಮ ಮೊನ್ನೆ CM ಬಂದರೆ ಅವ್ರು ನಿಂತು ಮಾತಾಡ್ಲಿಕ್ಕೆ ತಯಾರಿಲ್ಲ.
ಹ್ಮ್
ಹಾಂ, ಅವರು IBಗೆ ಬನ್ನಿ ಅಂತ, ನಾವು ಇವ್ರು ಬರೋದು IBಗ, IBಗೆ ಬರ್ಬೇಕಾ ನಾವು?
ಹ್ಮ್
ಇಲ್ಲಿ ಆದ ಇದಕ್ಕೆ ಇವ್ರದ್ದು ಅಲ್ಲಿ ಮೀಟಿಂಗ್ IBಲಿ, ಐಲಿ ಬಂದು ನಮ್ಮ ಸಮಸ್ಯೆ ಹೇಳ್ಕೊಳ್ಬೇಕಂತೆ. ಹಾಂ, ಪೊಲೀಸು ಮುಂದೆ ಬಿಡ್ತಾ ಇಲ್ಲ. ನಾವು ನಮ್ಮ ಇದಕ್ಕೆ ಸಮಸ್ಯೆಯನ್ನು ಮಿನಿಸ್ಟ್ರ್ ಹತ್ರ ಹೇಳ್ಕೊಳ್ತೀವಿ, ನೀವು ನಮಗೆ ಬಿಡಿ ಅಂದರೆ ಪೊಲೀಸರು ನಮ್ಗೆ ಲಾಠಿ ಚಾರ್ಜ್ ಮಾಡಿ ವಾಪಸ್ ಓಡಿಸ್ತಾರೆ.
ಹಾ.
ಇದು ಏನು ಕ್ರಮ ಇದು?
ಹ್ಮ್
ಇದಕ್ಕೆ ಕ್ರಮ ಏನು?
ಹ್ಮ್
ಯಾರು ಇದಕ್ಕೆ ಹೊಣೆ? CM ಬಂದರೂ ಹೀಗೆ ಮಾಡ್ತಾರೆ, ಇವರು IRB ಹೀಗೆ ಮಾಡ್ತಿದ್ದಾರೆ.
ಹ್ಮ್
ಜನ ಎಲ್ಲಿ ಹೋಗಬೇಕು?
ಅದೇನಿಲ್ಲ, ಮನೆ ಸೀಟೆಲ್ಲ ಮೇಲೆ ಹೋಗ್ತದೆ, ಒಂದ್ಸಲ ಹೋಗಿ ಕೆಳಗೆ ಬರ್ತದೆ.
ಹ್ಮ್
ಆವಾಗ ನಾವು ಎಷ್ಟು ಎಷ್ಟು ಸಲ ಹೇಳಿದ್ರು ಅವರು ನಮಗೆ ಏನೂ ಇದು ಮಾಡಲಿಲ್ಲ, ಏನು ಪರಿಹಾರನೂ ಇಲ್ಲ ಅವ್ರದ್ದಿಲ್ಲ ಅಂತ ಜೀವನೇ ಹೋಯ್ತು. ನಮ್ಮ ರಿಲೇಷನ್ ಆಗಬೇಕು ಅವ್ರು 4 5 ಜನನೂ.
ಹ್ಮ್
ಮಕ್ಕಳೆಲ್ಲ ಬರೀಲಿಕ್ಕೆಲ್ಲ ಕುಳ್ತಾರೆ, ಅದು ಸೈರನ್ ಅಂದಾಗ ಒಂದ್ಸಲ ಹೊರಗಡೆ ಬರ್ತಾರೆ, ಸೀಟ್ ಒಂದ್ಸಲ ಮೇಲೆ ಹೋಗಿ ಕೆಳಗೆ ಬರ್ತದೆ ಅದು.
ಮತ್ತದು ಎಷ್ಟೊತ್ತಿಗೆ ಬೇಕಿದ್ರು ಮುರ್ಕೊಂಡು ಬೀಳ್ಬಹುದು. ಹ್ಮ್
ಹೌದೌದು, ಎಷ್ಟೊತ್ತಿಗೆ ನಮ್ಗೆ ಹಾನಿ ಆಗ್ತದಂತ ಗೊತ್ತಾಗೋದಿಲ್ಲ. ಅದೇ ನಮ್ಮ ಫ್ಯಾಮಿಲಿಯವರೇ ಹೋದವ್ರಿಗೆ 5 ಜೀವನೂ 4 ಬಾಡಿ ಸಿಕ್ಕಿದೆ, ಒಂದು ಸಿಕ್ಕಲಿಲ್ಲ. ಅದೆಲ್ಲ ಈಗ ನಮಗೆ ಆಯರ್ ಬೇರೆ ತಂದು ಕೊಡ್ತಾರೆ ಅವರ ಮುದ್ನಂತ ಮಕ್ಕಳೆಲ್ಲ. ನಮಗೆ ನೋಡಲಿಕ್ಕೆ ಒಂಥರ ದಿನ ಈಗ 8 ದಿನ ಆಯಿತು, ಆದರೂ ಒಂದು ಅವ್ರ ಬಾಡಿ ಸಿಕ್ಕಲಿಲ್ಲ. ಅಲ್ಲದೆ 4 ಬಾಡಿ ಸಿಕ್ಕಿತ್ತು, ತಂದು ಇದು ಮಾಡಿದ್ದಾರೆ. ನಾವು ಆವಾಗಲೂ ಅವ್ರು IRB ಅವರಿಗೆ ಇಲ್ಲ ಉಳಿಬೇಡಿ ನೀವು, ಇಲ್ಲಿಂದ ಜಾಗ ಖಾಲಿ ಮಾಡೋ ಅವ್ರು ಮಾಡ್ತಿದ್ರ ಮೇಡಮ್, ಮಾಡ್ತಿದ್ರು. ಅದು ದಾರಿ ಕಟ್ ಮಾಡಿದ್ದಾರೆ, ಹೋಗಿದ್ದಾರೆ ಅವರು. ನಮಗಿಲ್ಲಿ ಉಳಿಯೋರಿಗೆ ಮಾತ್ರ ಈಗ ಸಮಸ್ಯೆ ಆಗಿದೆ. ಸರ್ಕಾರಕ್ಕೆ ಏನು ಎಷ್ಟು ಹೇಳಿದ್ರು ಅವರು ಸರ್ಕಾರ ಅವ್ರು ನಿಲ್ಲಿಲ್ಲ ಮೇಡಮ್, ಇಲ್ಲೇ ನಮಗೆ ಮಾತಾಡ್ಲಿಕ್ಕೆ ನಿಲ್ಲಿಲ್ಲ.
ಮೊನ್ನೆ CM ಬಂದಿದ್ರು,
CM ಬಂದಿದ್ದಾರೆ, ಹೌದು, ಗಾಡಿ ಮೇಲೆ ಹೋಗಿದ್ದಾರೆ ಅಲ್ಲ, ಐಬಿಗೆ ಬಾ ಅಂತ ಹೇಳಿದಾರಂತೆ ಅವರು. ನಾವು ಈ ಥರ ನಮ್ಮ ಮುದ್ದಂತ ಮಕ್ಕಳು ಕಳ್ಕೊಂಡಿದ್ದೇವೆ, ಫ್ಯಾಮಿಲಿ ಕಳ್ಕೊಂಡಿದ್ದೇವೆ, ನಾವು ಎಲ್ಲ ಐಬಿಗೆ ಹೋಗ್ತೇವೆ, ಇಲ್ಲೇ ವೇದನೆ ಮಾಡೋರು ಅಲ್ಲಿ ಹೋಗೋರು ಮೇಡಮ್.
IRB ಬ್ಲಾಸ್ಟಿಂದ ಕಲ್ಲು ಬಿದ್ದ ಮನೆ ಇದು ಡ್ಯಾಮೇಜ್ ಆಗಿ ಅವರು ಬೇರೆ ಮನೆ ಕಟ್ಕೊಂಡಿದ್ದಾರೆ. ಅವರಿಗೆ ಕೊಟ್ಟಿದ್ದ ಹಣ ಅವ್ರ ಮನೆ ಕಟ್ಟಲಿಕ್ಕೆ ಆಗ್ತಿಲ್ಲ. ಆ ಕಲ್ಲು ಬಿದ್ದಿದ್ದು, ಕಲ್ಲು ಬಿದ್ದು ಡ್ಯಾಮೇಜ್ ಆಯಿತು, ಮತ್ತು ಆ ಮನೆಯಲ್ಲಿ ಉಳಿಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಅದಕ್ಕಾಗಿ ಮತ್ತೆ ಏನಾದರೂ ಪರಿಹಾರ ಸಿಗ್ಬೋದಾ? ಇಲ್ಲೆಲ್ಲ ಮನೆಗಳಿಗಾಗಿದೆ ಆ ಥರ.
ಅಂದಾಜು ಎಷ್ಟು ಸಂಖ್ಯೆ?
ಒಂದು 15.
15-20 ಮನೆಗೆಲ್ಲ ಆಗಿದಾವೆ.
ಹ್ಞೂ, ಅಲ್ಲಿ ಕೆಳಗಡೆ ಎಲ್ಲ ಆಗಿದ್ದು, ಅಲ್ಲಿ ಇನ್ನೂ ಪರಿಹಾರ ಬಂದಿಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಆದರೆ ಅದು ಎಲ್ಲ ಮನೆ ಡ್ಯಾಮೇಜ್ ಆಗಿದೆ, ಚಿಕ್ಕ ತುಂಬಾ ಡ್ಯಾಮೇಜ್ ಆಗಿದೆ. ಅಲ್ಲೆಲ್ಲ ಮನೆ ತುಂಬಾ ಕ್ರ್ಯಾಕ್ ಬಂದಿದೆ.
ಬ್ಲಾಸ್ಟ್ ಮಾಡೋ ಟೈಮಿಗೆ ಎಲ್ಲ ಹೊರಗಡೆ ಹೋಗಿದ್ದೆ ನಾವು.
ಹಾಂ ಹಾಂ ಹ್ಞೂ.
ಆಮೇಲೆ ಬಂದು ಕಲ್ಲು ಬಿತ್ತು ಮನೆ ಮೇಲೆ, ಸ್ವಲ್ಪ ಹೋಯ್ತು ಮನೆ ಫುಲ್ಲು. ಆಮೇಲೆ ಸೀಟ್ ತಂದು ಹಾಕ್ಕೊಂಡಿದ್ದು.
ಅಂದರೆ ನೀವು ಯಾರು ಇದ್ದಿರಲಿಲ್ಲ ಮನೇಲಿ?
ಇಲ್ಲ, ಯಾರೂ ಇಲ್ಲ, ಎಲ್ಲ ಹೊರಗಡೆ ಇದ್ದು, ಎಲ್ಲ ಹೊರಗಡೆ ಇದ್ದು.
ಎಷ್ಟು ಜನ ಇದ್ದೀರಾ ಮನೇಲಿ?
ನಾವು 3 ಜನ,
ಓಕೆ, ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಎಲ್ಲ ಕೂಲಿ ಕೆಲಸ.
ಕೂಲಿ ಕೆಲಸ ಮಾಡ್ಕೊಂಡಿದ್ದೀರಾ. ಈಗ ಅದರ ನಂತರ ನೀವು ಕಂಪ್ಲೇಂಟ್ ಮಾಡಿದ್ರಾ IRB ಅವರಿಗೆ?
ಕಂಪ್ಲೇಂಟ್ ಮಾಡಿ ಸ್ವಲ್ಪ ಹಣ ಕೊಟ್ಟಿದ್ದಾರೆ.
ಹಾಂ.
ಹೌದು, ಅದು ಸಾಕಾಗೋದಿಲ್ಲ ಹಣ ನಮಗೆ.
ಹ್ಞೂ
ಅದಕ್ಕೆ ಏನಾದರೂ ಸಹಾಯ ಮಾಡಬೇಕು ಮತ್ತೆ ಅವರು.
ಹ್ಞೂ.
IRBಯಿಂದ ಭಾಳ ಜನರಿಗೆ ಹಾನಿ ಆಗ್ತಾ ಇದೆ. ಯಾವುದೇ ಒಂದು ಕ್ರಮ ತಗೊಳ್ಳಿಲ್ಲ ಇನ್ನೂವರೆಗೂ. ಯಾಕೆಂದರೆ ಇಲ್ಲಿ ಮೊನ್ನೆ ಗುಡ್ಡ ಕುಸಿತದಿಂದ ಭಾಳ ಹಾನಿಯಾಗಿದೆ. ಆದರೆ 4 ಪ್ರಾಣ ಸಿಕ್ಕಿದೆ, ಒಂದು ಪ್ರಾಣ ಇನ್ನೂ ಸಿಗಿಲ್ಲ. ಲಕ್ಷ್ಮಣ ಭಾವ ಅಂತೇಳಿ ಜಗನ್ನಾಥ ಅವರಿಗೆ ಬೇಬಿ, ಅವ್ರಿಗೆ 3 ಜನ ಹುಡುಗಿರು, ಪಾಪ ಭಾಳ ಅನಿವಾರ್ಯವಾಗಿದೆ. ಈ IRBಯಿಂದ ಭಾಳ ಜನರಿಗೆ ತೊಂದರೆ ಆಗ್ತಾಯಿದೆ. ಮತ್ತು ನಮ್ಮದು ಮನೆಗಿನೆ ಎಲ್ಲ ಡ್ಯಾಮೇಜ್ ಆದಿದೆ ಮೊದಲು, ಆದರೂ ಅವರು ಕ್ರಮ ತಗೊಳ್ಳ ಇನ್ನೂವರೆಗೂ. ಅದಕ್ಕೆ ಈಗ IRB ಅವರು ಭಾಳಷ್ಟು ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಈ ರೀತಿ ಎಲ್ಲ ಮಾಡಬಾರ್ದು, ಸರಿಯಾದ ವ್ಯವಸ್ಥೆ ಮಾಡಿ. ಮತ್ತು ಇಲ್ಲಿ ಮೇಲಿಂದ ಈಗ ಆ ಮಿಲ್ಲಿನ ಇದು ಕಾಲುವೆಯಲ್ಲಿ ನೀರು ಬರ್ತಾ ಇದೆ, ಅದನ್ನು ತಡೆಗಟ್ಟುವುದಿಲ್ಲ. ಮೇಲಿಂದ ಇಲ್ಲಿ ಊರಿಗೆ ಬರ್ತಾ ಇದೆ ನೀರು, ಆ ನೀರು ಅದನ್ನು ಸರಿಪಡಿಸಲೇ ಇನ್ನೂವರೆಗೂ.
ಯಾವ ನೀರು ಸರ್ ಅದು?
ಇಲ್ಲಿ ಮೇಲೆ IRBಯಿಂದ ಮೇಲಿಂದ ಮಿಲ್ಲಿನಿಂದ ಬರ್ತದೆ, ಗುಡ್ಡದಿಂದ ಬರ್ತದೆ.
ಮಿಲ್ಲಿಂದ. ಹಾಂ.
IRB ಅವರು ಅಷ್ಟೂ ನೀರನ್ನೇ ಇಲ್ಲೇ ಬಿಟ್ಟಿದ್ದಾರೆ ಶಿರೂರು ಒಳಗಡೆ ಕಾಲುವೆಗೆ ಮಿಲ್ಲಿನ ಹತ್ರ ಬರ್ತಾ ಇದೆ.
ಹ್ಞೂ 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 ಹ್ಞೂ.
ಅದರಿಂದ ಸ್ವಲ್ಪ ಆ ನೀರನ್ನು ತಡೆಗಟ್ಟಬೇಕು ಮೊದಲು.
ಸರ್, ಈಗ ಬಾಂಬ್ ಬ್ಲಾಸ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೇನಾದ್ರು ಇನ್ಫಾರ್ಮ್ ಮಾಡ್ತಾರಾ?
ಇಲ್ಲ, ಒಂದು ಸಲ ಮೈಕ್ನಲ್ಲಿ ಬಂದು ಒಂದು ರೌಂಡ್ ಹಾಕಿ ಹೋಗ್ತಾರೆ ಅಷ್ಟೇ.
ಹಾಂ.
ಹಾಂ, ಕಡೆಗೆ ಜನಗಳೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾರೆ, ಆಮೇಲೆ ಬ್ಲಾಸ್ಟ್ ಮಾಡ್ತಾರೆ.
ಅದಾದ
ಮನೆಯೆಲ್ಲ ನಮ್ಮದು ಗೋಡೆ ಎಲ್ಲ ಡ್ಯಾಮೇಜ್ ಹಾಕೊಂಡಿದೆ.
ನಿಮಗೆ ಏನಾದರೂ ಪರಿಹಾರ ಏನಾದರೂ ಕೊಟ್ಟಿದ್ದಾರಾ?
ಪರಿಹಾರ ಮೊದಲು ಒಂದು ಸಲ ಎಲ್ಲ ಪರಿಹಾರ ಒಂದು 5,000 10,000 ಕೊಟ್ಟಿದ್ದಾರೆ ಮೊದಲೇ ಸ್ವಲ್ಪ.
ಹಾಂ.
ಅದಾದ್ಮೇಲೆ ಮತ್ತೇನು ಕೊಟ್ಟಿಲ್ಲ?
ಇಲ್ಲ ಇಲ್ಲ, ಮತ್ತೆ ಏನೂ
ಈ ಬಗ್ಗೆ ನೀವು CMಗಾಗಲಿ ಅಥವಾ ಇಲ್ಲಿನ MLA MPಗಳಿಗಾಗಲಿ ಏನಾದರೂ ಇನ್ಫಾರ್ಮ್ ಮಾಡಿದ್ದೀರಾ?
ನಾವು ಹೇಳಿದ್ದೇವೆ, ತಹಸೀಲ್ದಾರಿಗೆಲ್ಲ ಹೇಳಿದ್ದೇವೆ ಮೊದಲು. ಅದು ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಳೋದಿಲ್ಲ.
ಯಾರು ಕ್ರಮ ತಗೋತಾರೆ?
ಅವ್ರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ತದೆ, ಅದು ಮಾಡ್ತಾರೆ.
ನೋಡಿದ್ರಲ್ಲ, ಜನರು ತಮ್ಮ ಮನೆ ಮಠ ಪ್ರೀತಿ ಪಾತ್ರರನ್ನ ಕಳೆದುಕೊಂಡು ಅತಂತ್ರ ಸ್ಥಿತಿಯಲ್ಲಿದ್ದಾರೆ. ಒಟ್ಟಿನಲ್ಲಿ ದೇಶವನ್ನ ಕಟ್ಟುತ್ತೇವೆ ಅಂತ ಹೇಳಿಕೊಂಡು ಅವೈಜ್ಞಾನಿಕ ಕಾಮಗಾರಿ ನಡೆಸಿ ಕೋಟಿ ಕೋಟಿ ಲೂಟಿ ಮಾಡಿದ್ದಲ್ಲದೆ ಅಮಾಯಕ ಜನಸಾಮಾನ್ಯರನ್ನ ಬಲಿ ಪಡೆದುಕೊಳ್ತಿದ್ದಾರೆ. ಈಗಲಾದ್ರೂ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ, ಕಳಪೆ ಕಾಮಗಾರಿಗೆ ಬ್ರೇಕ್ ಹಾಕುತ್ತಾ, ಅಥವಾ ಇನ್ಮುಂದೆಯೂ ಕೂಡ ಇದೇ ರೀತಿಯ ಸಾವು ನೋವುಗಳೇ ಕಂಟಿನ್ಯೂ ಆಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.